ಬ್ರೋಕರ್ ಬಾಬ್ಯಾ.
ಈ ಮೌನವ ತಾಳೆನು, ಮಾತಾಡೆದಾರಿಯ ಕಾಣೆನು, ಓ ರಾಜ ಈ ಮೌನವ ತಾಳೆನು, ನೀ ಹೇಳದೆ ಬಲ್ಲೆನು, ನಿನ್ನಾಸೆ ಕಣ್ಣಲ್ಲೇ ಕಂಡೆನು, ಓ ರಾಣಿ ನೀ ಹೇಳದೆ ಬಲ್ಲೆನು. ಪಾಪ್ಯಾ, ಯಾಕೋ ಸೈಲೆಂಟಾಗಿ ಕ್ಯಾಟ್ ವಾಕ್ ಮಾಡ್ಕೊಂಡು ಬಂದು ಕೂತಲ್ಲೋ? ಯಾವಾಗಲೂ ನೋಡಿದ್ರೆ ಜಂಪಿಂಗ್ ಜಪಾನ್ ಜಂಪಿಂಗ್ ಜಪಾನ್ ಅಂತ ಟಯ ಪಯ ಅಂತಿದ್ವಿ. ಏನಾತು ಇದಕ್ಕಿದ್ದಂಗೆ ಹಿಂಗೆ ಸೈಲೆಂಟಾಗಿ ಬಂದು ಕೂತ್ಕೊಂಡ್ಬಿಟ್ಟಿ?
ನಾ ಬಂದದ್ದು ಹೆಂಗೆ ಗೊತ್ತಾತ್ರಿ ಕಾಕ? ಅಗದಿ ಕಳ್ಳ ಬೇಕು ನಂಗೆ ಹೆಜ್ಜೆ ಮೇಲೆ ಒಂದು ಹೆಜ್ಜೆ, ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಇಟ್ಕೋತ ಬಂದೀನಿ. ನಿಮ್ಗೆ ಹೆಂಗೆ ಗೊತ್ತಾತು?
ಪಾಪ್ಯಾ, ಈ ನೋಡು, ನೀರಿನ್ಯಾಗ ಮೀನಿನ ಹೆಜ್ಜೆ ಕಂಡು ಹಿಡಿಬೋದು, ಆಮೇಲೆ ನೆಲದ ಮೇಲೆ ಹೆಣ್ಣಿನ ಹೆಜ್ಜೆ ಕಂಡು ಹಿಡಿಯೋದು, ಇವೆಲ್ಲ ಭಾಳ ಕಷ್ಟ. ಆದರೂ ನೀ ಬಂದದ ಹೆಜ್ಜೆ ನನಗೆ ಗೊತ್ತಾಗಂಗಿಲ್ಲೇನೋ? ಮೂಗಿಗೆ ವಾಸನೆ ಬಡಿತದ, ಕಿವಿಗೆ ಶಬ್ದವೇದಿ ಆಗ್ತದ. ಆಮೇಲೆ ಇನ್ನೊಂದು, ನನಗೇನು ಕಣ್ಣು ಹೋಗಿಲ್ಲ ಪಾಪ್ಯ, ಬರೀ ಕಣ್ಣು ಆಪ್ರೇಷನ್ ಆಗ್ಯದ. ಮಂಜ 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 ಮಂಜ, ಹುಡುಗೋ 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 ಅಂತ ಕನ್ಫ್ಯೂಸ್ ಆಗಿ ಕಾಣ್ತಿರ್ತದ ಪಾಪ್ಯ.
ಗ್ರೇಟ್ ಬಿಡ್ರಿ ಕಾಕ. ಅನ್ನಂಗ ಕಾಕ, ನಾ ಎದಕ್ ಬಂದಿದ್ದೆ ಅಂದ್ರೆ ನಮ್ಮ ಗೋವಿಂದ ಕಾಕ, ಕಾಳೆ ಹೊಡೆದ್ ಗೋವಿಂದ ಕಾಕ ಇದಲ್ಲ, ನಿನ್ನೆ ಜಮಕೇಶ್ವರ ಗುಡಿ ಏನ್ ಸಿಕ್ಕಿದ್ರಿಪ್ಪ ನನಗ.
ಹ್ಮ್ ಆಹಾ, ಸೋದ್ದಾತು.
ಕಾಕ. ಅವ ಗೋವಿಂದ ಕಾಕ ಬೆನ್ನ ಹತ್ತಿದ ನನ್ನ. ಮತ್ತಿನ್ನು ಅವನ ಜೋಡಿ ಎಲ್ಲಿ ಮಾತಾಡೋದಾಗ್ತದ ಅಂತ ಹೇಳಿ ಏನೋ ಹಾದ್ಯಾಗ ನಾನು ನನ್ನ ಪೂರ್ತೇಕ ಡ್ಯಾನ್ಸ್ ಮಾಡ್ಕೋತ ಹಾಡ ಹಾಡ್ಕೋತ ಮುಂದೆ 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 ಹೊಂಟೆ. ಅವ ನೋಡಿದ್ರ ಪಿಶಾಚಿಗತೆ ಹಿಂದಿಂದ ಹಿಂದಿಂದ ಬೆನ್ನ ಹತ್ತಿ ಬಂದು ನಾನು ಹಿಡ್ದ ಬಿಡ್ಬೇಕ. ಕೊರ್ದ ಕೊರ್ದ ತಲಿ ಗೆವ್ ಒಂದೋತವನ ಅವನು.
ಪಾಪ್ಯ, ಗೋವಿಂದ ಕಾಕ ಗರಗಸಗತೆ ಮುಂದ ಹಿಂದ ಹಿಂದ ಮುಂದ ಚರ ಪರ ಚರ ಪರ ಹೊರದಿರ್ಬೇಕಲ್ಲ.
ಕಾಕ ನನ್ನ ಎತ್ಕೊಂಡು ಆಟ ಆಡ್ಸ್ಯಾನಂತ, ನನ್ನ ಮಲಗ್ಸ್ಯಾನಂತ, ನನಗೇನೋ ಗಿಡ್ಡಿ ಸೈಕಲ್ ತೊಗೊಂಡು ಹೊಕ್ಕಳ ಬ್ಯಾಗ ಕಲಿಸ್ಯಾನಂತ. ಒಟ್ಟ ವೀಕೆಂಡ್ ಪ್ರೋಗ್ರಾಮ್ ಹೇಳ್ದಂಗೆ ತಲಿ ಕೊರ್ದ ಕೊರ್ದ.
ಪಾಪ್ಯ, ನೀನು ಸಣ್ಣ ಹುಡುಗ ಅವಾಗ, ನಿನಗೇನು ಗೊತ್ತಿರ್ತದ? ಅಂಬೆಗಾಲು ಹಚ್ಚಿದ್ದೆ ನಿನಗೆ ನೆನಪದನು? ಇಲ್ಲ. ನೀ ಡಬ್ ಮಲ್ಕೊಂಡಿದ್ದೆ ನೆನಪದನು? ಇಲ್ಲ.
ಹೆಂಗೆ ನೆನಪಿರ್ತದೆ ನಿನಗೆ? ಎಲ್ಲ ಈಗ ವಯಸ್ಸಾದ ಮೇಲೆ ಮರ್ತಿರ್ತಿ. ಈಗ ನಡು ವಯಸ್ಸಿಗೆ ಬಂದ ಮೇಲೆ ನಾವು ಸಣ್ಣ ವಯಸ್ಸಿನಾಗಿಂದೆಲ್ಲ ಮರಿತೀವಿ. ಆಮೇಲೆ ನಮಗೆ ವಯಸ್ಸಾಯ್ತಂತ ತಿಳ್ಕೊ, ಈ ವಯಸ್ಸಿಂದೆಲ್ಲ ಅವಾಗ ಮರಿತೀವಿ, ತಿಳಿತೇನ?
ಈಗ ನಮ್ಮ ಅಪ್ಪಾಗ ಅವಂಗ ಒಂದು ಕನ್ಯಾ ನೋಡಿ ಮದುವೆ ಮಾಡಿಸ್ಬೇಕಂತ ಬೆನ್ನು ಹತ್ತಾನ. ಆಮೇಲೆ ನಮ್ಮ ಅಪ್ಪನ ಫೋನ್ ನಂಬರ್ ಕೊಡಂತ ಬೆನ್ನು ಹತ್ತಾನ. ಈ ಕೆಲಸ ಎಲ್ಲ ನಾನ ಮಾಡ್ಬೇಕಂತ.
ಪಾಪ್ಯ, ನಿಮ್ಮ ಅಪ್ಪನ ನಂಬರು ಯಾವ್ದು ಕೊಡ್ತೀವಿ ಅವಾಗ? ನಿಮ್ಮ ಅಪ್ಪನು ಮೂರು ಮೊಬೈಲ್ ನಂಬರ್ ಅವ. ಆ ಮೂರು ಮೊಬೈಲ್ ನಂಬರು ಸೋಮವಾರ ಮಂಗಳವಾರ ಒಂದು ಆನ್ ಇರ್ತದೆ, ಬುಧವಾರ ಗುರುವಾರ ಒಂದು ಆನ್ ಇರ್ತದೆ, ಶುಕ್ರವಾರ ಶನಿವಾರ ಒಂದು ನಂಬರ್ ಆನ್ ಇರ್ತದೆ, ಭಾನುವಾರ ಮೂರು ಮೊಬೈಲ್ ಆಫ್ ಮಾಡ್ತಾನೆ ನಿಮ್ಮ ಅಪ್ಪ. ನನಗೆ ಗೊತ್ತಿದೆ ಇದು.
ಅವ ಗೋವಿಂದ ಕಾಕ ಅದು ಯಾರೋ ಕರಿ ಚೋಳ ಮುದ್ದಂಗೆ ಇದ್ದ ಬ್ರೋಕರ್ಗೆ ದುಡ್ಡು ಕೊಟ್ಟು ಮೋಸ ಹೋಗ್ಯಾನ. ಅದಕ್ಕೆ ಈಗ ನನ್ನ ಹಿಡ್ಕೊಂಡೆ ನಮ್ಮ ಅಪ್ಪನ ಸ್ಕೆಚ್ ಹಾಕ್ಲಿಕ್ಕೆ ಪ್ಲ್ಯಾನ್ ಮಾಡ್ಲಿಕತ್ತಾನ.
ಪಾಪ್ಯ, ಆ ಗಿಡ್ಡ ಬ್ರೋಕರು ಬರೀ ಗೋವಿಂದ ಕಾಕಾಗ ಮೋಸ ಮಾಡಿಲ್ಲ, ಭಾಳ ಮಂದಿಗೆ ಮೋಸ ಮಾಡ್ಯಾನವ. ಅವ ಚೋಟ್ ಮೆಣಸಿನ್ಕಾಯಿ ಇದ್ದಂಗವ. ಅವನ್ ನಂಬಿ ಭಾಳ ಮಂದಿ ರೊಕ್ಕ ಕಳ್ಕೊಂಡಾರ. ದೇವರೇ ಅವನಿಗೆ ಇವತ್ತಿಲ್ಲ ನಾಳೆ ಪಾಠ ಕಲಿಸ್ತಾನ, ನೋಡ್ತಾ ಇರಿ ನೀನು.
ಕಾಕ, ಇವೇನು ಗೋವಿಂದ ಕಾಕ ಇದ್ದಾನಲ್ಲ, ಒಟ್ಟ ನನಗೆ ನಮ್ಮ ಅಪ್ಪಗೆ ಜಗಳ ಹಚ್ಚಲಿಕ್ಕೆ ನಿಂತಾನವ. ಏನಂತಾನೆ, ನಮ್ಮ ಅಪ್ಪನೋ ಹುಲಿ ಅಂತ. ಇರಲಿ, ಅವ ಹುಲಿನೇ. ಅವನ ಅವನ ಹೊಟ್ಯಾಗ ಹುಲಿ ಹೊಟ್ಯಾಗ ಇಲಿ ಹುಟ್ಟಿನಂತ, ನಾ ಏನೋ ಸೊಂಡಿ ಇಲಿ ಅಂತ.
ಪಾಪ್ಯ, ಗೋವಿಂದ ಕಾಕ ಹೇಳ್ದಂಗೆ ನಿಮ್ಮ ಅಪ್ಪ ಬರೀ ಹುಲಿ ಅಲ್ಲ, ನನ್ನ ಪ್ರಕಾರ ಹೆಬ್ಬುಲಿ. ನೀನು ಹುಲಿ ಹೊಟ್ಟಿಲೆ ಹುಲಿ ಹುಟ್ಟಿಲ್ಲ, ನೀ ಇಲಿ ಇದ್ದಂಗೆ, ಸೊಂಡಿ ಇಲಿ ಇದ್ದಂಗೆ, ಬಿಳಿ ಇಲಿ ಇದ್ದಂಗೆ ಅಂತ ಅವ ಹೇಳ್ತಾನೆ. ಗೋವಿಂದ ಕಾಕ ಅಲ್ಲ, ನೀನು ರಾಜಾ ಹುಲಿ, ನೀನು ರಾಜಾ ಹುಲಿ, ನೀನು ರಾಜಾ ಹುಲಿ. ಪಾಪ್ಯ, ನೀ ರಾಜಾ ಹುಲಿ.
ಕಾಕ, ನೀವೊಬ್ರು ನೋಡ್ರಿ ನನ್ನ ಬೆಳೆಸೋರು, ನನ್ನ ಬಗ್ಗೆ ಹೊಗಳೋರು, ನನ್ನ ಬಗ್ಗೆ ಉಬ್ಸೋರು, ನನಗೆ ಒಳ್ಳೇದಾಗ್ಲಿ ಅಂತ ಬೆಸ್ಟ್ ವ್ಯಾಲ್ಯೂಷರ್ ನೀವು ಒಬ್ರ ನೋಡ್ರಿ.
ಪಾಪ್ಯ, ನೀನು ಈಗಿನ ಜನ್ರೇಷನ್ ಹುಡುಗ. ನೀ ಈಗ ಹೆಂಗಿದ್ದಿ ಅಂದ್ರೆ ಈಗಿನವ್ರಿಗೆ ಹೇಳಿ ಮಾಡಿಸ್ದಂಗಿದ್ದಿ ನೀನು. ಏನು ನಿನ್ನ ಹೇರ್ ಸ್ಟೈಲು, ಏನು ನಿನ್ನ ವಾಕಿಂಗು, ಏನು ನಿನ್ನ ಟಾಕಿಂಗು, ಏನು ನಿನ್ನ ಲುಕ್ಕು, ಅದ್ಭುತವಾಗಿ ಕಾಣ್ತೀನಿ ನೀನು. ನೀನು ಬರೀ ಮನ್ಯಾಗ ಸಣ್ಣ ಕನ್ನಡಿ ಒಳಗೆ ಮುಖ ನೋಡ್ಕೊಂಡು, ದೊಡ್ಡ ಕನ್ನಡಿ ಒಳಗೆ ಮುಖ ನೋಡ್ಕೋ, ಪೂರ್ತಿ ನೀ ಹೆಂಗಿದ್ದೀಯೋ ನಿಂದು ಕರೆಕ್ಟಾಗಿ ಜಾತಕ ಕಾಣ್ತದ, ಅದ್ಭುತವಾಗಿ ಕಾಣ್ತಿ. ಅದಕ್ಕೆ ಒಂದು ಕೆಲಸ ಮಾಡು ಪಾಪ್ಯ, ನಾನು ಏನು ನಮ್ಮ ಫ್ರೆಂಡಿನ ಮಗಳು ಹೇಳಿದ್ನಲ್ಲ, ಜಪಾನ್ ಹುಡುಗಿನ, ಆಕಿನ ಮದುವೆ ಆಗಿ ನೀನು ಜಪಾನಕ್ಕೆ ಜಂಪ್ ಮಾಡಿಬಿಡು, ಆ ಹುಡುಗಿನ ಫಿಕ್ಸ್ ಮಾಡಿಬಿಡ್ತೇನೆ ನನಗೆ.
Jumping Japan, jumping Japan, jumping Japan. ಕಾಕ,
ನೋಡು ಪಾಪ್ಯ, ಹಿಂಗೆ ಹಾಡ್ಕೋತಿದ್ರೆ ಒಂದು ಕಳೆ. ಅದಕ್ಕೆ ಅಷ್ಟು ಮಾಡು, ನೀನು ಜಪಾನಿಗೆ ಶಿಫ್ಟ್ ಆಗ್ಬಿಡು. ಓಕೆ
ಕಾಕ, ನೀವು ಹೇಳ್ದಂಗೆ ನಿಮ್ಮ ಫ್ರೆಂಡ್ ಮಗಳನ್ನ ಜಪಾನ್ದಕ್ಕಿನ್ನ ಮದುವೆ ಆದ್ರ ಇಷ್ಟು ದಿವ್ಸ ನಿಮ್ಗೆ ಎಲ್ಲರೂ ರಾಜು ಕಾಕ ರಾಜು ಕಾಕ ಅಂತ ಕರಿತಿದ್ರು. ಇನ್ನು ಮೇಲೆ ನಿಮ್ಮ ಹೆಸರು ಚೇಂಜ್ ಆಗ್ತದ, ಬ್ರೋಕರ್ ರಾಜ ಬ್ರೋಕರ್ ರಾಜ ಅಂತ ಕರೀತಾರ. ಮ್ಯಾರೇಜ್ ಬ್ರೋಕರ್ ಆಗಿ ನೀವು ಅನ್ನಾಹುತ ಹೆಸರು ಮಾಡ್ತೀರಿ, ಮುಂದೆ ದೊಡ್ಡ ದಾಖಲೆನ ಮಾಡ್ತೀರಿ ನೀವು.
ಪಾಪ್ಯ, ನೀ ಹೇಳ್ದಂಗೆ ನಾನು ಬ್ರೋಕರ್ ರಾಜ ಆದೆ ಅಂದ್ರೆ ನಿನ್ನ ಬಾಯಾಗ ಸಕ್ರಿ ಅಲ್ಲ, ಇಡೀ ಸಕ್ರಿ ಫ್ಯಾಕ್ಟ್ರಿನ ಹೋಗಿತ್ತು. ಕಾಳಜಿ ಮಾಡಬೇಡ. ನಾನು ಬ್ರೋಕರ್ ರಾಜ ಆದ ಕೂಡಲೇ ಎಲ್ಲರನ್ನೂ ಹಿಡಿದು ಹಿಡಿದು ತಂದು ತಂದು ಮದುವೆ ಮಾಡಿಸ್ಬಿಡ್ತೀನಿ. ಯಾರೂ ಬ್ಯಾಚುಲರಾಗಿ ಓಡಾಡಬಾರ್ದು. ಎಲ್ಲರೂ ಜನ್ಮದ ಜೋಡಿ ಜೋಡಿ ಹಕ್ಕಿ ಥರ ಹಾರಾಡ್ತಿರ್ಬೇಕು. ಸ್ವಚ್ಛಂದವಾಗಿ ಆಹ್ಲಾದಕರವಾಗಿ ಜೀವನ ಮಾಡ್ತಾ ಇರಬೇಕು. ನೋ ಡೈವರ್ಸ್, ನೋ ಗಲಾಟೆ. ಪಾಪ್ಯ, ಈಗ ನಮ್ಮ ಬೆಂಗಳೂರಲ್ಲಿ ಒಂದು ಸಂಸ್ಥೆ ಹುಟ್ಟಾಕ್ಯಾರ. ಅದೇನೆಂದರೆ, ಈಗ ಐವತ್ತನೇ ವಯಸ್ಸಲ್ಲಿ, ಅರವತ್ತನೇ ವಯಸ್ಸಲ್ಲಿ, ಎಪ್ಪತ್ತನೇ ವಯಸ್ಸಿನಲ್ಲಿ ಈ ಇಳಿ ವಯಸ್ಸಿನವರು ಅಕಾಲಿಕವಾಗಿ ಹೆಂಡ್ತಿನ ಕಳ್ಕೊಂಡವರು, ಪಾಪ ಗಂಡನ ಕಳ್ಕೊಂಡವರು, ಇವರಿಗೆಲ್ಲ ಒಂದು ಜೋಡಿ ಕೂಡಿಸಿ ಇಳಿ ವಯಸ್ಸಿಗೆ ಆಸರೆ ಆಗಿರಲಿ ಅಂಥೇಳಿ ಮದುವೆ ಥರ ಮದುವೆನೇ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ವಯಸ್ಸಿದ್ದಾಗ ಮದುವೆ ಆಗಿಬಿಡು ಪಾಪ್ಯ ನೀನು. ಮದುವೆ ವಯಸ್ಸು ಯಾವುದೂ ವಾಪಸ್ ಬರಲ್ಲ. ಈ ಪ್ರಪಂಚದಲ್ಲಿ ಒಂದು ತಿಳ್ಕೊ ಪಾಪ್ಯ, ಪ್ರತಿಯೊಂದೂ ನಾವು ಪಡ್ಕೋಬೋದು. ಆದರೆ ಕಳೆದು ಹೋದ ಆ ದಿನಗಳು, ಕಳೆದು ಹೋದ ವಯಸ್ಸು ಮತ್ತೆ ತಿರುಗಿ ಬರಲ್ಲ ಪಾಪ್ಯ. ಅರ್ಥ ಮಾಡ್ಕೊ
ಕಾಕ, ನೀವು ಹೇಳೋ ಪ್ರಕಾರ ಇಳಿ ವಯಸ್ಸದವ್ರಿಗೆ ಮದುವೆ ಆಗ್ಲಿಕತ್ತದ, ಅದಕ್ಕೆ ನಾವು ವಯಸ್ಸಿದ್ದಾಗ ಮದುವೆ ಆಗ್ಬೇಕು ನಾವು. ಕಾಕ, ಏನು ಮಾತಾಡಿದ್ರಿ? ಮಾತ್ನ್ಯಾಗ ಟಾನಿಕ್ ಕುಡಿಸ್ಬಿಟ್ರಿ ನೀವು. ಹಾಂ, ಎರಡು ಡೋಸ, ಒಂದು ಇಂಜೆಕ್ಷನ್ ಮಾಡಲಿಲ್ಲ, ಒಂದು ಸಲೈನ್ ಹಚ್ಚಲಿಲ್ಲ, ಒಂದು ಸ್ಕ್ಯಾನ್ ಮಾಡಲಿಲ್ಲ, ಒಂದು ಎಕ್ಸ್ರೇ ತೆಗಿಲಿಲ್ಲ. ಫುಲ್ ಮಾತ್ನಾಗ ಟಾನಿಕ್ ಕುಡಿಸ ಫುಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಮಾಡಿಬಿಟ್ರಲ್ರಿ ನಾನು ನೀವು.
ಪಾಪ್ಯ. ನೀನು ಯಾವಾಗಲೂ ನಗನಗತಾ ಇರಬೇಕು, ಪೆಚ್ಚು ಮುಖ ಹಾಕೊಂಡು ಇರಬೇಡ, ಆಯ್ತಾ? ಆಮೇಲೆ ಇನ್ನು ನೀ ಹೊರಡು ಪಾಪೆ.
ಕಾಕ ಕಾಕ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರ್ಬೇಕಪ್ಪ. ಹಾ, ನಿಮ್ಮಂತ ಕಾಕ ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ಬರ್ಲ ಕಾಕ, ಟಾಟಾ, ಬಾಯ್ ಬಾಯ್.
<laughs> ಕಾಕಾ ಕಾಕಾ ಅಂತೇಳಿ ನಮ್ಮ ಮುಖಕ್ಕೆ ಖಾರ ಪುಡಿ ಏರಿಸ್ಬಿಡ್ತಾನ. ಅದು ಗುಂಟೂರು ಖಾರ. ಇಲ್ಲಿದ್ರೆ ಬ್ಯಾಡಿಗಿದು ಏರಿಸ್ತಾನ್ರಿ ಇವ, ಹೇಳಿ ಬರಂಗಿಲ್ಲ. ಅದಕ್ಕೆ ಮದುವೆ ವಯಸ್ಸು, ಮದುವೆ ಆಗಯ್ಯ ಅಂತ ಹೇಳ್ತೀನಿ. ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. Lights off.
ಬರೀ ಇಂಥದೆಯಾ.
ವಾ ವಾ ವಾ.
<laughs>